ಅಲ್ಲಿ ಇಷ್ಟೆಲ್ಲ ಕತಿ ಆತ ಅಲ್ಲಿ ನಿನ್ನೆ ನೋಡುವ. ಚಿನ್ನಿನ ಕರೆಕರ್ನ ಯಾರು ಕಿಡ್ನಾಪ ಮಾಡಿದ್ರೆ ಹೆಂಗಿತ್ಲೆಪ್ಪ?
ಆ ಕರೆ ಕರೆನ ಕಿಡ್ನಾಪ್ ಮಾಡಿದ್ರಲ್ಲಿ ನಾನು ಸುಳ್ಳು ಹೇಳಕತ್ತನ? ಕಿಡ್ನಾಪ್ ಮಾಡ್ಯಾರ ಕರೆ, ಆದ್ರ ಪಾಪ ಚಿನ್ನಿದ ಜೊತೆ ಅವ್ರು ಚಂದಗೆ ಇದ್ದು ಬಿಟ್ಟಾರಲ್ಲ, ಚಿನ್ನಿನ ಅವ್ರನ್ನ ಜಗ್ಗಿ ಹಚ್ಕೊಂಡ್ಬಿಟ್ಟತಿ. ಆಮೇಲೆ ಅಂಕಲ್ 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 ಅಂತ ಅವ್ರನ್ನ ಹಚ್ಕೊಂಡ್ಬಿಟ್ಟತಲ್ಲ, ಹಂಗಾಗಿ ಅವ್ರಿಗೆ ಮನಸ ಇಲ್ಲ. ಅವ್ರ ಬಾಸ್ ಬ್ಯಾರೆದ ಅದಾನಂತ, ಅವನ ಕೈಯಾಗ ಚಿನ್ನಿನ ಕೊಡಕ ಅವ್ರಿಗೆ ಇಷ್ಟನ ಆಗಿಲ್ಲ. ಅದಕ್ಕೆ ಏನ್ ಮಾಡ್ಬಿಟ್ಟಾರ, ಆ ಚಿನ್ನಿನ ಆ, ವಾಪಸ್ ಆ, ಅವ್ರ ಬಾಸಿಗೆನ ಚಳ್ಳೆ ಹಣ್ಣು ತಿನ್ನಿಸಿ ಚಿನ್ನಿನ ವಾಪಸ್ ಕರ್ಕೊಂಡ್ ಬಂದ್ಬಿಟ್ಟಾರ ಅವ್ರು. ಹಾ.
ನೋಡ್ಪ, ಅಲ್ಲಿ ಈಗಿನ ಕಾಲದಾಗೂ ಮಕ್ಳು ಕಳ್ರು ಇಲ್ಲೇ ಅದಾರಲ್ಲಿಪ್ಪ ಸುತ್ತಮುತ್ತ, ಗೊತ್ತಾಗಂಗಿಲ್ಲಲ್ಲ.
ಹೌದ್ಲೇಪ, ಅವ್ರು ನೋಡಾಕ ಬ್ಯಾರೆ ತರ ಹಿಂಗ್ ಕಳ್ಳರ್ಗತೆ ಕಾಣಂಗನೇ ಇಲ್ಲ. ಸ್ವಲ್ಪ ಅಷ್ಟ ಹೋ ಹೋಲಿಕಿ ಕಳ್ಳರ್ಗತೆ ಇರ್ತತಿ, ಆದ್ರ ನ- ನಮ್ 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 ನಡುವೆ ಇರ್ತಾರ ಅವ್ರು, ಆದ್ರ ಗೊತ್ತಾಗಂಗಿಲ್ಲ ಅವ್ರ ಮಕ್ಳು ಕಳ್ರ ಅಂತ ಹೇಳಿ.
ಅದು ಕರೆ ಬಿಡ್ಲಿ. ಅಲ್ಲಿ ಹುಷಾರ ಇರ್ಬೇಕ್ಲೆಪ್ಪ. ನಾವರೇನ ನಾವರೇನ ದೊಡ್ಡ ಹಿರಿಯರನ? ನಮ್ಮನ್ನು ಕಳುವು ಮಾಡಿದ್ರ ಮಾಡಿದ್ರ ಹೇಳಕ್ ಬರಂಗಿಲ್ಲ. ಹುಷಾರಾಗಿ ಇರ್ಬೇಕ್ಲೆಪ್ಪ. ಸೂರ್ಯ.
ಬಾ ಗೌರಿ, ಯಾಕೆ ಇಲ್ಲಿ ತನ ಬಂದ್ಬಿಟ್ಟಿಲ್ಲ ಯಾಕೆ?
ನಿನಗ thanks ಹೇಳೋಗೋಣ ಅಂತೇಳಿ ಬಂದೆ. ಮನಿಗೆ ಹೋಗಿದ್ಯಾ, ನೀ ಇದ್ದಿದ್ದಿಲ್ಲ. ಆಂಟಿ ಎಲ್ಲೇ ಹೊರಗೆ ಆಟಾಡಕ್ ಹೋಗ್ಯಾನ ಅಂದ್ರೆ ಅದಕ್ಕೆ ಹೆಂಗ ನಡ್ಕೊಂತ ಬಂದೆ, ನೀ ಇಲ್ಲಿ ಸಿಕ್ಕಿ.
ಇರ್ಲಿ ತಗೋರ, ಅದ್ರಾಗ thanks ಹೇಳಕ್ಕೇನು ಹುಡ್ಕ್ಯಾಡ್ಕೊಂತ ಅಡ್ಡಾಡ್ಕೊಂತ ಬಂದೇನು ಹೊರಗೆ? ಹೋಗ್ ಹೋಗ್, ಇವತ್ತ ಸಂಡೇ, ಯಾರು ಇರಂಗಿಲ್ಲ ಓಣ್ಯಾಗದು ಬಾಳ ಮಂದಿ. ಸುಳ್ಳ ಇಲ್ಲೆಲ್ಲ ಮಕ್ಕಳು ಕಳ್ರು ಓಡಾಡಕತ್ತಾರ, ಸುಮ್ಮನೆ ನೀನು ಮನಿಗೆ ಹೋಗ.
ಹ್ಞೂ ಆತು ಸೂರ್ಯ. ನಿನ್ನೆ ಚಿನ್ನಿನ ನೀನೇ ನೋಡಿ ಆ, ಯಾರ ಕಿಡ್ನಾಪ್ ಮಾಡ್ಯಾರ ಅಂತ ಬಂದು ಹೇಳಿದಿ, ಚಲೋ ಆತು. ಇಲ್ಲ ಅಂದ್ರೆ ಮನ್ಯಾಗ ಗೊತ್ತಾಕಿದ್ದಿಲ್ಲ.
ಆತ್ ಬಿಡು, ನಾನ್ ನೋಡಿದೆ ಬಿಡು. ಆದ್ರೆ ನಾ ಬಂದ್ ಹೇಳಿದೆ, ಆದ್ರೆ ನಾ ಏನ್ ಹುಡುಕಿ ಏನ್ ಕೊಟ್ಟಿಲ್ಲಲ್ಲ, ಅವ್ರಾಗ್ಲೇ ತಂದ್ ಬಿಟ್ರು.
ಅದು ಕರೆ. ಆದ್ರೆ ಒಂದ್ ವೇಳೆ ತಂದು ಬಿಡ್ಲಿಲ್ಲ ಅಂದಿದ್ರೆ ಹೋದಿಲ್ಲ. ಆಮೇಲೆ ಯಾರ ಏನು ಕರ್ಕೊಂಡು ಹೋಗ್ಯಾರ, ಹೆಂಗ ಏನು ಅಂತ ಗೊತ್ತಾಕಿದ್ದಿಲ್ಲ. ಆಮೇಲೆ ಅಪ್ಪಾಜಿ ಮತ್ತೆ ಅಂಕಲ್ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ರಂತ, ಹಿಡ್ದು ಹಿಡ್ಕೊಂಬಾ ಅಂತೇಳಿ. ಅಟ್ರೊಳಗ ಚಿನ್ನಿನ ಅವರ ತಂದು ಬಿಟ್ಟು ಹೋಗ್ಯಾರ, ಚಲೋ ಆತು. ಒಂದ್ ವೇಳೆ ಇಲ್ಲಾಂದ್ರೆ ಹುಡುಕ್ಯಾಡ್ದಕ್ಕಿತ್ತು ನೋಡು.
ಹೌದೌದು, ಆದ್ರೂ ಚಿನ್ನಿನ ಹೊರಗೆ ಆಟಾಡಕ ಬಾಳ ಬಿಡ್ಬೇಡ್ರಿ, ಏನ ಒಳಗ ಕರ್ಕೊಂಡು ಆಟ ಆಡ್ರಿ. ಹಾ, ಹೊರಗೆ ಏನಾರ ಆಟ ಆಡ್ದಿದ್ರ ನೀವೆಲ್ಲರೂ ಬಂದ್ ಕುಂದ್ರಿ, ಆಕಿ ಆಕಿ ಮುಂದೆ ಕುಂತ ನೀವು ಆಕಿ ಜೊತೆ ಆಟ ಆಡ್ರಿ.
ಹಾ, ಅಷ್ಟ ಮಾಡ್ತೇವೆ ಸೂರ್ಯ. ಇನ್ಮೇಲೆ ಆಕಿನ ಎಲ್ಲೂ ಹೊರಗೆ ಬಿಡಂಗಿಲ್ಲ ನಾವು.
ಹಾ, ಆತ ಆತ. ಏನ್ ಮಾಡಕತ್ತಿದ್ಲಿ ಚಿನ್ನಿ?
ಚಿನ್ನಿ ನಾಷ್ಟ ಮಾಡಕತ್ತಿದ್ಲು. ನಮ್ಮಮ್ಮ ಆಕಿಗೆ ನಾಷ್ಟ ತಿನ್ಸಾಕತ್ತಿದ್ರೆ.
ಹೌದೇನ? ಮತ್ತೇನು ಹೆದ್ರಿಲ್ಲಲ್ಲ ಹುಡುಗಿ?
ಇಲ್ಲ, ಅದಿನ್ನೂ ಸಣ್ಣದಲ್ಲ, ಅದಕ್ಕಿನ್ನೂ ಏನು ಗೊತ್ತಾಗಂಗಿಲ್ಲ. ಹಂಗಾಗಿ ಏನು ಹೆದರಿಲ್ಲದು. ಆದ್ರೆ ಅವ್ರ ಆಕಿಗೇನು ತೊಂದರೆ ಕೊಟ್ಟಿಲ್ಲ, ತ್ರಾಸು ಮಾಡಿಲ್ಲ, ಹೊಡೆದಿಲ್ಲ, ಬಡ್ದಿಲ್ಲ, ಬೈದಿಲ್ಲ. ಅವರು ಚಲೋನ ನೋಡ್ಕೊಂಡಾರ. ಹಂಗಾಗಿ ಅಂಕಲ್ ಅಂಕಲ್ ಚಲೋ ಇದ್ರಮ್ಮ ಅಂಕಲ್ ಅಂತ ಹೇಳಕತ್ತಿದ್ಲು.
ಹೌದು ಬಿಡು, ಅವ್ರು ಬಾಳ ಹಚ್ಕೊಂಡಿದ್ರಕಿನ, ಹೋಗುವಾಗ ಅಳ್ಕೊಂತ ಬಿಟ್ಟು ಹೋದ್ರಕಿನ. ಹಾ, ಯಾಕಂದ್ರ ಮತ್ತೆ ದಿನ ಬಂದ್ ನೋಡಕ್ ಆಗಂಗಿಲ್ಲಲ್ಲ. ಯಾಕಂದ್ರ ಒಮ್ಮೆ ಈಗ ಕಿಡ್ನಾಪ್ ಮಾಡ್ಯಾರಂದ್ರ ಇನ್ನು ಎಷ್ಟು ಮಕ್ಕಳನ್ನ ಕಿಡ್ನಾಪ್ ಮಾಡಿದ್ರೆ ಯಾರಿಗ್ ಗೊತ್ತವ್ರು. ಮತ್ತೆ ಪೊಲೀಸ್ ಕಂಪ್ಲೇಂಟ್ನ್ಯಾಗ ಇದು ಇರ್ತೈತಿ, ಅವ್ರ ಹೆಸರು ಇರ್ತೈತಿ. ಹಂಗಾಗಿ ಯಾರು ನೋಡಿದವ್ರು ಮತ್ತೆ ಮಕ್ಳು ಕಡ್ರ ಅಂತ ಹಿಡಿದು ಕೊಟ್ಟ ಕೊಡ್ತಾರಲ್ಲ ಪೊಲೀಸರಿಗೆ, ಅಥವಾ ಪೊಲೀಸರ ಹಿಡ್ಕೊಂಡ್ಬಿಡ್ತಾರ. ಹಂಗಾಗಿ ಅವ್ರು ಇಡೀ ಊರ್ ಬಿಟ್ಟು ಹೋಗ್ಯಾರ ಅವ್ರು.
ಹೌದೌದು, ಪಿಂಕಿ ಹೇಳಿದ್ಲು ನನಗೆಲ್ಲ.
ಈಗ ಏನು ಆಗಿಲ್ಲ, ಎಲ್ಲ ಆಗಿದ್ದು ಒಳ್ಳೇದಕ್ಕ ಅನ್ಕೋ. ಈಗ ಮನಿಗ್ ನಡಿ, ಮನಿಗ್ ನಡಿ, ನೀ ಅಲ್ಲಿ ಅಡ್ಡಾಡಕ್ ಹೋಗ್ಬೇಡ.
ಹಾ ಆತು ಸೂರ್ಯ, ಹೋಗಿ ಬರ್ತೀನಿ ನಾನು. ಸೂರ್ಯ, ವಿಜು. ಹಾ ಆತು ಗೌರಿ.
ಅವ ಕಾಳಪ್ಪ ಮೊನ್ನೆ ಆ ಒಂದು ಕೂಸಿನ ಕರ್ಕೊಂಬಂದಿದ್ನಲ್ಲ, ಒಂದು ಹುಡುಗಿನ, ಇದೇ ಏರಿಯಾದಾಗಿಂದ ಕರ್ಕೊಂಬಂದಿದ್ನಲ್ಲ ಅವ?
ಆ ಹೌದ್ರಿ ಬಾಸ್, ಇದೇ ಏರಿಯಾದ ಹೆಸರು ಹೇಳಾಕತ್ತಿದ್ದಾರಿ ಅವ.
ಹಾಂ, ಅಂದಂಗ ಆ ಹುಡುಗಿ ಹೆಸರು ಚಿನ್ನಿ ಅಂತ ಅನ್ನಕತ್ತಿದ್ನಲ್ಲ ಅವ?
ಆ ಹೌದ್ರಿ ಬಾಸ್, ಚಿನ್ನಿ ಅನ್ನಕತ್ತಿದ್ದಾರಿ ಅವ.
ಈಗೂ ಫೋನ್ ಸ್ವಿಚ್ ಆಫ್ ಇಟ್ಟಾರೇನ, ಫೋನ್ ತೆಗ್ದಾರ ಈಗ?
ಇಲ್ರಿ ಬಾಸ್, ಫೋನ್ ಸ್ವಿಚ್ ಆಫ್ ಇಟ್ಟಾರ ಇಬ್ರು ಅವ್ರಿ. ಹಾ, ಆ ಮಗುನೇನ ತಾವ ತಗೊಂಡ್ ಹೋದ್ರ, ಹೊಳ್ಳಿನ ಅವ್ರ ಮನಿಗ್ ಬಿಟ್ಟು ಹೋದ್ರ, ಏನ್ ಯಾರಿಗಾರ ಮಾರಿದ್ರು ಏನು ಗೊತ್ತಾಗ್ಲಿಲ್ಲ ನೋಡ್ರಿ ಬಾಸ್.
ಬಾಯ್ ಮುಚ್ಚ.
ಇದೆಲ್ಲ ನಿಂದು ಬೇಜವಾಬ್ದಾರಿಯಿಂದ ಆಗಿದ್ದಿದ್ದು. ಆ ಬಾಡಿಗಾರ್ಡ್ ಅಂದ್ರೆ ಹೆಂಗಿರ್ಬೇಕು? ಆ ಸದಾ ಇಪ್ಪತ್ನಾಲ್ಕು ಗಂಟೆನೂ ನೀನು ಕಾವಲಾಗಿರ್ಬೇಕು. ಅದು ಬಿಟ್ಟು ಬರೀ ಯಾವಾಗ ನೋಡಿದ್ರು ಹೆಂಡತಿ ಜೊತೆ ಫೋನೇ ಮಾತಾಡ್ಕೊಂತ ನಿಂತಿರ್ತಿ.
Sorry boss.
ಏನ್ ಸಾರಿ? ಇನ್ನೇಮ್ ಏನಾರ ಫೋನ್ ಬಂದಿದ್ದು ಫೋನ್ನೇ ಮಾತಾಡಿದ್ದು ನಾ ಏನಾರ ಕೇಳಿದ್ನಿ ನೀನು ಬೇಷ್ ಹಂಗೆ ಹಾಕ್ತಾ ಹಾಕಿ ಹನದು ನಿನ್ ಕೆಲಸ ಬಿಡಿಸ್ತಾನೆ.
ಸಾರಿ ಬಾಸ್, ಇನ್ನೊಮ್ಮೆ ಮಾತಾಡಂಗಿಲ್ಲ ಬಾಸ್, ಸಾರಿ ಬಾಸ್.
ಒಂದು ಇಟಿಟಿಟಿಟು ನಿಯತ್ತಿಲ್ಲಲ್ಲ ಆ ಮಂತ್ರು ಕಳಪ್ಪ ಎಟೆಟು ನಿಯತ್ತಿಲ್ದಂಗೆ ಹೋದ್ನವ. ನನ್ನ ಕೈಯಾಗ ಸಿಗಲವ, ಬೇಷ್ ಹಂಗ ಮಾಡ್ತೇನೆ ಅವನ್ನ.
ಬಾಸ್, ಈಗ ನೀವು ನನ್ನ ಇಲ್ಲಿ ಕರ್ಕೊಂಡಿರ್ಕ್ ಬಂದಿರಿ ಬಾಸ್, ಆ ಮಗು ಹುಡ್ಕಾಕನ್ರಿ ಬಾಸ್, ಏನ್ ಕಾಳಪ್ಪನ್ ಹುಡ್ಕಾಕ್ರಿ?
ಆ ಈಗ ಕಾಳಪ್ಪನ್ ತೊಗೊಂಡು ಏನು ಮಾಡ್ಲಿ ನಾನು? ನನಗೆ ಆ ಹುಡುಗಿ ಬೇಕು. ಆ ಹುಡುಗಿ ಸಂಬಂಧ ರೊಕ್ಕ ಕೊಟ್ಟೇನ ಅವಂಗ.
ಬಾಸ್, ಆ ಹುಡುಗಿ ಬಾಳ ತಲೆ ತಿಂತೈತ್ರಿಪ್ಪ, ಬ್ಯಾರೆ ಹುಡುಗಿನ ಏನಾರ ಬೇಕಾರ ತಗೊಂಡ್ ಹೋಗೋಣಂತ್ರಿ ಕಿಡ್ನಾಪ್ ಮಾಡ್ಕೊಂಡು.
ಏ ಹಂಗನ್ ಬೇಡ, ಪಕ್ಕಾ ಹುಷಾರೈತ ಹುಡುಗಿ. ಆ ಹುಡುಗಿನ ಕರೆಕ್ಟ್ ನಮ್ಮ ಬಿಸ್ನೆಸ್ಸಿಗೆ ನಾವೇನು ಹೇಳ್ಕೊಡ್ತೇವಿ ಅದನ್ನ ಕರೆಕ್ಟಾಗಿ ಮಾತಾಡಿ ಬಿಸ್ನೆಸ್ ಡೀಲ್ ಮಾಡಿಸ್ತದ. ಅಷ್ಟು ಹುಷಾರದಾಳ ಗೊತ್ತನಕ್ಕಿ? ನೀನ ಇನ್ನೂ ಮಬ್ಬ ಹುಷಾನಿ ಆಕಿ ಮುಂದೆ. ಅಷ್ಟು ಹುಷಾರದಾಳ ಆಕಿ, ನಿನಕ್ಕಿಂತ ಹುಷಾರೈತ ಆ ಹುಡುಗಿ.
ಬಾಸ್, ಏನ್ರಿ ಬಾಸ್ ನೀವು?
ಬಾಯ್ ಮಚ್.
ಇವ ಬಾಸ್ ಮಾತು ಮಾತಿಗೊಮ್ಮೆ ಅವಮಾನ ಮಾಡಕತ್ತಾನು ನನಗ. ಮಾಡ್ತೇನೆ ನಿಮ್ಗೆ ಬೇಷಂಗ ಮಾಡ್ತೇನೆ, ಒಂದು ನನಗೂ ಒಂದು ಟೈಮ್ ಬರ್ತತಿ, ಮಾಡ್ತೇನೆ ನಿಮ್ಗೆ ಬೇಷಂಗ. ನಾನು ರೊಕ್ಕ ಸಿಕ್ಕೊಂಡವ ಇವನ್ ಕಡೆ, ಅದಕ್ಕ ಸುಮ್ಮನದನಿ. ಯಾಕಂದ್ರೆ ನನಗ ನಾಲ್ಕೈದು ತಿಂಗಳಿಂದ ಪಗಾರ ಕೊಟ್ಟಿಲ್ಲ ಇವ, ಅದಷ್ಟು ಪಗಾರ ಬರ್ಬೇಕು ನನಗ. ಆಮೇಲೆ ಇವನ್ ಕಡೆ ಪಿಸ್ತೂಲ್ ಒಂದ್ ಐತಿ, ಎಲ್ಲಿ ಶೂಟ್ ಮಾಡ್ತಾನ ಅಂತ ಹೆದರಿಕೆ ಬರ್ತದ ಅಷ್ಟ, ಅದೊಂದು ಹೆದರ್ಸ್ತಾನ ನನಗ. ಅದಕ್ಕ ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದಾನೆ ನಾನು. ಇವ ಏನ ಅನ್ಕೊಂಡ್ಬಿಟ್ಟ ನಾನು, ಏ ಕೈಲಾಗದವ ಹೆದರ್ಕೊಂಡು ನನಗ ನಾನು ಹೇಳ್ದಂಗೆ ಕೇಳ್ತಾನ ಬಿದ್ದಿರ್ತಾನ ಅಂತ ತಿಳ್ಕೊಂಡ ನೀವ ಬಾಸ್. ಬಾಸ್ ಅಂತ ಬಾಸ್ ಮಾಡುದಿಲ್ಲ ಅನಾಚಾರ. ಪೊಲೀಸರಿಗೆ ಹಿಡಿದು ಕೊಡೋದು ತಡ ಹಾಕಿದ್ದಿಲ್ಲ, ಇವ್ನ್ ಹಿಡಿದು ಕೊಟ್ರೆ ನಾನು ಒಳಗೆ ಹೋಗ್ತೇನೆ. ಅದ್ರ ಸಂಬಂಧ ಸುಮ್ಮನೆ ಮರ್ಜಿ ಕಾಯಕತ್ತೇನಿ. ನನ್ ರೊಕ್ಕ ಬರೋದು ಬರ್ಲಿ, ಅಷ್ಟು ತಗೊಂಡು ಎಸ್ಕೇಪ್ ಹಾಕನಿ. ಅವಾಗ ಪೊಲೀಸರು ಕಂಪ್ಲೇಂಟ್ ನಾನ ಕೊಟ್ಟು ಒಳಗೆ ಹಾಕಿಸ್ತೇನೆ ಇವನ್ನ.
ಓಯ್, ಏನದ ಮನಸ್ನ್ಯಾಗ ಗುಣಗುಣಕತ್ತಿಯಲ್ಲ, ಯಾಕೆ ಏನದ?
ಆ ಏನಿಲ್ರಿ ಬಾಸ್, ಅಂದ್ರ ಆ ಹುಡುಗಿದ ನೆನಪು ಮಾಡ್ಕೊಳಕತ್ತಿದ್ದೆ ಬಾಸ್. ಯಾವ ಏರಿಯಾ ಇರ್ಬೋದು, ಯಾರ ಮಗಳು ಇರ್ಬೋದು, ಎಲ್ಲಿರ್ಬೋದು, ಏನು ಕಿಡ್ನಾಪ್ ಮಾಡಿ ಅವ್ರು ಕರ್ಕೊಂಡ ಹೋದ್ರ, ಏನ್ ಬ್ಯಾರೆದವ್ರಿಗೆ ಮಾರಿದ್ರ, ಏನ್ ಮನೆಗೆ ಹೋಗ್ಬಿಟ್ರ ಅಂತ ಯೋಚನೆ ಮಾಡತ್ತಿದ್ದೆ ರೀ ಬಾಸ್.
ಹಾ, ಕರೆಕ್ಟ್ ಪಾಯಿಂಟ್ ಯೋಚನೆ ಮಾಡಿ ತಗೋ. ನಡಿ ನಡಿ ಮತ್ತ ಹುಡ್ಕುನಂತ.
ಹೆಂಗ್ರಿ ಬಾಸ್, ಮನಿ ಮನೆಗೆ ಹೋಗಿ ಹುಡ್ಕುನ?
ಅವ್ರನ್ನಿವ್ರನ್ನ ಹಾಂಗ ಮಾತನ್ಯಾಗ ವಿಚಾರಿಸ್ಬೇಕು ಅಂದ್ರ ಏನು ಸುದ್ದಿ ತಿಳಿತೈತಿ. ಹಾ, ಊರಾಗ ಒಂದು ಅಂಗಡಿ ಇರ್ತೈತಿ, ಅಂಗಡ್ಯಾಗ ಅಂದ್ರೆ ಎಲ್ಲಾರು ಪರಿಚಯ ಇರ್ತಾರ. ಆ ಅಂಗಡಿಯರಿಗೆ ಹಗರ್ಕ ಒಂದು ಮಾತು ಎಳಿ ಬಿಡ್ಬೇಕು, ಅವ್ರಾಗ್ಲೇ ಬಾಯ್ ಬಿಡ್ತಾರ.
ಏನ್ರಿ ಹೌದ್ರಿ ಬಾಸ್?
ಏನು ಈ ಫೀಲ್ಡ್ನಾಗ ಎಷ್ಟು ವರ್ಷದಿ ನೀನು? ಹಾ
ಬಾಸ್, ಒಂದ್ ವರ್ಷ ಆತ್ರಿ.
ನಂದು ಮೂವತ್ತು ವರ್ಷ ಆತು ಈ ಫೀಲ್ಡ್ನಾಗ ನಾನು. ಏನು ಅಂಡರ್ ವರ್ಲ್ಡ್ ಡಾನ್ ನಾನು, ಡಾನ್. ಇದುವರೆಗೂ ನನ್ನ ಯಾರು ಅಲ್ಲಾಡ್ಸಕ್ಕಾಗಿಲ್ಲ ತಿಳ್ಕೊ. ಇಂಥವ್ರು ಹತ್ತು ಮಂದಿ ಬಂದಾರ, ಹತ್ತು ಮಂದಿ ಹೋಗ್ಯಾರ, ನನಗೆ ಏನು ಮಾಡೋಕ್ಕಾಗಿಲ್ಲ. ಈ ಫೀಲ್ಡ್ನಾಗಿದ್ದ ನನಗೆ ಎಕ್ಸ್ಪೀರಿಯನ್ಸ್ ಆಗೈತಿ.